ವೇದಿಕೆ ಮೇಲಿರುವ ಗೌರವಾನ್ವಿತ ಅತಿಥಿಗಳೇ, ನನ್ನ ನೆಚ್ಚಿನ ಗುರುಗಳೇ, ಪೋಷಕರೇ ಹಾಗೂ ನನ್ನ ಮುದ್ದು ಸ್ನೇಹಿತರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ನಿಸರ್ಗ ಮುರಾಳ್. ಒಂದನೇ ತರಗತಿ ಥಾಮಸ್ ಅಲ್ವಾ ಎಡಿಸನ್ ಕ್ಲಾಸ್ನಲ್ಲಿ ಓದುತ್ತಿದ್ದೇನೆ. ಕಹಳೆ ಊದಿದೆ, ತಮಟೆ ಬಾರಿಸಿದೆ, ಜನವರಿ ಇಪ್ಪತ್ತಾರು ಮತ್ತೆ ಬಂದಿದೆ. ನನ್ನ ಹೆಮ್ಮೆಯ ಭಾರತಕ್ಕೆ ಜಯವಾಗಲಿ ಎಂದಿದೆ. ಇಂದು ನಮ್ಮ ದೇಶದ ಪಾಲಿಗೆ ಸುವರ್ಣಾಕ್ಷರದ ದಿನ. ನಮಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಾವೇ ಆಳಲು ಒಂದು ಪುಸ್ತಕ ಬೇಕಿತ್ತು. ಅದೇ ನಮ್ಮ ಪವಿತ್ರ ಸಂವಿಧಾನ. ಈ ಸಂವಿಧಾನವನ್ನು ನಮಗೆ ನೀಡಿದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನನ್ನದೊಂದು ದೊಡ್ಡ ನಮಸ್ಕಾರ. ದೇಶಕ್ಕಿಂತ ದೊಡ್ಡ ದೇಗುಲವಿಲ್ಲ, ಯೋಧರಿಗಿಂತ ದೊಡ್ಡ ದೇವರಿಲ್ಲ. ಹೌದು, ಗಡಿಯಲ್ಲಿ ನಿಂತು ದೇಶ ಕಾಯುವ ಯೋಧರನ್ನು, ದೇಶಕ್ಕಾಗಿ ಪ್ರಾಣ ಕೊಟ್ಟ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ರನ್ನು ನಾವು ಮರೆಯುವಂತಿಲ್ಲ. ಇಂದು ನಾವು ಆಚರಿಸುತ್ತಿರುವ ಈ ಹಬ್ಬ ಕೇವಲ ರಜಾ ದಿನವಲ್ಲ, ಇದು ನಮ್ಮ ಜವಾಬ್ದಾರಿಯ ದಿನ. ನಾನು ಚಿಕ್ಕವಳಿರಬಹುದು, ಆದರೆ ನನಗೂ ದೇಶದ ಬಗ್ಗೆ ಕನಸುಗಳಿವೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಹಾಕುವುದಿಲ್ಲ. ನಾನು ಗಿಡ ಮರಗಳನ್ನು ಬೆಳೆಸುತ್ತೇನೆ. ನಾನು ಶ್ರದ್ಧೆಯಿಂದ ಓದಿ ನನ್ನ ತಂದೆ ಕಂಡ ಕನಸನ್ನು ನನಸು ಮಾಡುತ್ತೇನೆ. ನನ್ನ ದೇಶ ಭಾರತ, ನನ್ನ ಉಸಿರು ಭಾರತ. ಸ್ನೇಹಿತರೆ, ನನ್ನ ಭಾಷಣ ಮುಗಿದಿಲ್ಲ. ನಾನಿನ್ನು ಕೆಲವು ಮುಖ್ಯವಾದ ಮಾತುಗಳನ್ನು ಹೇಳಲೇಬೇಕು. ನಾವು ಅಪ್ಪ ಅಮ್ಮನಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುತ್ತೇವೆ. ಗುರುಗಳನ್ನು ದೇವರು ಎಂದು ಪೂಜಿಸುತ್ತೇವೆ. ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ. ಇದು ನಮ್ಮ ಭಾರತದ ಮೌಲ್ಯ. ಇದನ್ನು ನಾವೆಂದೂ ಮರೆಯಬಾರದು. ನಾನು ಇಷ್ಟು ಚಿಕ್ಕವಳು, ದೇಶಕ್ಕಾಗಿ ನಾನೇನು ಮಾಡಲು ಸಾಧ್ಯ ಎಂದು ನೀವು ಕೇಳಬಹುದು. ಅದಕ್ಕೆ ರಾಮಾಯಣದ ಒಂದು ಪುಟ್ಟ ಕತೆ ಹೇಳುತ್ತೇನೆ, ಕೇಳಿ. ರಾಮ ಸೇತುವೆ ಕಟ್ಟುವಾಗ ಒಂದು ಪುಟ್ಟ ಅಳಿಲು ಬಂದು ನೀರಿನಲ್ಲಿ ಮುಳುಗಿ ಮರಳಿನಲ್ಲಿ ಹೊರಳಾಡಿ ಸೇತುವೆಗೆ ಮರಳು ಹಾಕಿತ್ತಂತೆ. ಆಗ ಶ್ರೀರಾಮ ಆ ಅಳಿಲನ್ನು ಪ್ರೀತಿಯಿಂದ ಸವರಿ ಆಶೀರ್ವಾದ ಮಾಡಿದನಂತೆ. ನಾನು ಕೂಡ ನನ್ನ ಶಾಲೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತೇನೆ. ಸುಳ್ಳು ಹೇಳುವುದಿಲ್ಲ, ಎಲ್ಲರಿಗೂ ಸಹಾಯ ಮಾಡುತ್ತೇನೆ. ಇದು ಕೂಡ ದೇಶ ಸೇವೆ ಅಲ್ವಾ? ನಾನು ಭಾರತೀಯಳು ಹೌದು, ಜೊತೆಗೆ ಹೆಮ್ಮೆಯ ಕನ್ನಡಿಗಳು. ಕಾವೇರಿ ನದಿ ಹರಿಯುತ್ತ ನಾಡು ನಮ್ಮದು, ಕುವೆಂಪು ಬಸವಣ್ಣ ಹುಟ್ಟಿದ ನಾಡು ನಮ್ಮದು. ಒಂದು ಅದ್ಭುತವಾದ ಮಾತು ಹೇಳುತ್ತೇನೆ, ಕೇಳಿ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ನಾವೆಲ್ಲರೂ ಕನ್ನಡವನ್ನು ಉಳಿಸೋಣ, ಜೊತೆಗೆ ಭಾರತವನ್ನು ಬೆಳೆಸೋಣ.
ಸ್ನೇಹಿತರೆ, ನಮ್ಮ ಭಾರತ ಜಗತ್ತಿಗೆ ಏನು ಕೊಟ್ಟಿದೆ ಗೊತ್ತಾ? ಯೋಗವನ್ನು ಕೊಟ್ಟಿದೆ. ಇಂದು ಅಮೆರಿಕ, ಲಂಡನ್ ಜನರು ಕೂಡ ಓನೆಂದು ಯೋಗ ಮಾಡುತ್ತಾರೆ. ಒಂದು ನುಡಿ ಮುತ್ತು ಹೇಳುತ್ತೇನೆ, ಆರೋಗ್ಯವೇ ಭಾಗ್ಯ, ಯೋಗವೇ ಯೋಗ್ಯ. ನಾವೆಲ್ಲರೂ ದಿನ ಯೋಗ ಮಾಡೋಣ, ರೋಗ ಇಲ್ಲದಂತೆ ಬದುಕೋಣ. ನಾವೆಲ್ಲರೂ ದಿನ ಊಟ ಮಾಡುತ್ತೇವೆ, ಆದರೆ ಆ ಊಟ ಎಲ್ಲಿಂದ ಬರುತ್ತದೆ? ನಮ್ಮ ರೈತರು ಬಿಸಿಲಲ್ಲಿ ಬೆವರಿಳಿಸಿ ದುಡಿಯುತ್ತಾರೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಎಂದರು. ಅದಕ್ಕೆ ನಾನು ಇವತ್ತೊಂದು ಪ್ರಾಮಿಸ್ ಮಾಡುತ್ತೇನೆ, ನಾನು ತಟ್ಟೆಯಲ್ಲಿ ಅನ್ನವನ್ನು ಬಿಡುವುದಿಲ್ಲ, ನಾನು ಊಟವನ್ನು ಚೆಲ್ಲುವುದಿಲ್ಲ. ಯಾಕೆಂದರೆ ಅನ್ನ ದೇವರ ಸಮಾನ. ನಮ್ಮ ಭಾರತ ಜಗತ್ತಿಗೆ ಯುದ್ಧವನ್ನು ಕೊಟ್ಟಿಲ್ಲ, ಬುದ್ಧನನ್ನು ಕೊಟ್ಟಿದೆ, ಅಂದರೆ ಶಾಂತಿಯನ್ನು ಕೊಟ್ಟಿದೆ. ಕೊನೆಯದಾಗಿ ಒಂದು ಮಾತು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜಾತಿ ಮತಗಳು ನೂರಿರಲಿ, ನಾವೆಲ್ಲರೂ ಭಾರತೀಯರು ಎಂಬ ಪ್ರೀತಿ ಇರಲಿ, ದ್ವೇಷ ಅಳಿಯಲಿ, ದೇಶ ಉಳಿಯಲಿ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ಜೈ ಹಿಂದ್, ಜೈ ಭಾರತ್.